ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ.
ಸ್ನೇಹಿತರೆ, ಸ್ಖಲನದಿಂದ ಏನೂ ಆಗುವುದಿಲ್ಲ ಎಂದು ಅನೇಕರು ಭಾವಿಸುತ್ತಾರೆ. ಆದರೆ ಇಂದು ಈ ವಿಡಿಯೋ ಸ್ಖಲನದ ಅನಾನುಕೂಲಗಳ ಬಗ್ಗೆ. ಈ ವಿಡಿಯೋ ವೀರ್ಯದ ರೋಮಾಂಚನಕಾರಿ ಆಟವಾಗಲಿದೆ. ಇದನ್ನು ತಿಳಿದು ನೀವು ಆಶ್ಚರ್ಯಚಕಿತರಾಗುತ್ತೀರಿ ಮತ್ತು ನಿಮ್ಮನ್ನು ನೀವು ಶಪಿಸಿಕೊಳ್ಳಲು ಪ್ರಾರಂಭಿಸುತ್ತೀರಿ. ನಾನು ನಿಮಗೆ ಹೇಳಲು ಹೊರಟಿರುವ ಈ ಎಲ್ಲ ಅನಾನುಕೂಲಗಳು ಬಹಳ ಹಳೆಯ ಪುಸ್ತಕವಾದ brahmacharya ಕಿ ಜೀವನ್ ನಿಂದ ತೆಗೆದುಕೊಳ್ಳಲಾದ ನಿಜವಾದ ಅನಾನುಕೂಲಗಳಾಗಿರುತ್ತವೆ. ಆದ್ದರಿಂದ ಈ ವಿಡಿಯೋವನ್ನು ನೋಡಿದ ನಂತರ ನಿಮ್ಮಲ್ಲಿ ಖಂಡಿತವಾಗಿ ಬದಲಾವಣೆ ಬರುತ್ತದೆ ಎಂದು ನಾನು ನಂಬುತ್ತೇನೆ. ಏಕೆಂದರೆ ನಿಮಗೆ ಈ ಅನಾನುಕೂಲಗಳು ಇರುವುದಿಲ್ಲ. ಆದರೆ ನೀವು ಹಲವಾರು ದಿನಗಳಿಂದ ಹಸ್ತಮೈಥುನವನ್ನು ಮಾಡುತ್ತಿದ್ದರೆ ನಂತರ ನೀವು ಖಂಡಿತವಾಗಿಯೂ ಅವುಗಳನ್ನು ಹೊಂದಬಹುದು. ಹಸ್ತಮೈಥುನದ ಅನಾನುಕೂಲಗಳ ಬಗ್ಗೆ ಬರೆದರೆ ಒಂದು ಸಣ್ಣ ಪುಸ್ತಕವನ್ನು ತಯಾರಿಸಬಹುದು. ಹಸ್ತಮೈಥುನವು ದೇಹಕ್ಕೆ ಮತ್ತು ಮನಸ್ಸಿಗೆ ಭಾರಿ ಆಘಾತವನ್ನು ನೀಡುತ್ತದೆ. ಇದರಿಂದ ಪಾರ್ಶ್ವವಾಯು, ಗ್ರಂಥಿಗಳ ಜ್ವರ, ಸಂಧಿವಾತ ಮತ್ತು ಹುಚ್ಚನಂತಹ ಕಾಯಿಲೆಗಳು ನಿಮ್ಮಲ್ಲಿ ಬರಬಹುದು. ಹಸ್ತಮೈಥುನದ ಮೂಲಕ ವೀರ್ಯವನ್ನು ತೆಗೆದುಹಾಕುವುದರಿಂದ ಯಕೃತ್ತಿಗೆ ಬಹಳಷ್ಟು ಹಾನಿಯಾಗುತ್ತದೆ. ಇದರಿಂದಾಗಿ ಕೆಮ್ಮು, ಉಸಿರಾಟದ ತೊಂದರೆಗಳು ಮತ್ತು ಹೃದ್ರೋಗಗಳಂತಹ ರಕ್ತ ಕಾಯಿಲೆಗಳು ಉಂಟಾಗಬಹುದು. ಅಂತಹ ದುರದೃಷ್ಟಕರ ವ್ಯಕ್ತಿಯು ಯಾವಾಗ ಕಾಯಿಲೆಯಿಂದ ಸಾಯುತ್ತಾನೆ ಎಂದು ತಿಳಿಯುವ ಮಾರ್ಗವಿಲ್ಲ. ಅವನು ಬರಗಾಲದಲ್ಲಿಯೂ ಸಾಯಬಹುದು. ಹಸ್ತಮೈಥುನವು ಮೆದುಳಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆ ಎಂದರೆ ನೀವು ಅದರ ಬಗ್ಗೆ ಯೋಚಿಸಲು ಸಾಧ್ಯವಿಲ್ಲ. ಹಸ್ತಮೈಥುನದಿಂದ ತಲೆ ಹಗುರವಾಗುತ್ತದೆ ಮತ್ತು ಖಾಲಿಯಾಗುತ್ತದೆ. ಸ್ಮರಣಶಕ್ತಿ, ಬುದ್ಧಿಶಕ್ತಿ ಎಲ್ಲವೂ ಮಾಯವಾಗಿ ಕೊನೆಗೆ ತನ್ನ ವೀರ್ಯವನ್ನು ನಾಶಪಡಿಸುವವನು ಹುಚ್ಚನಾಗುತ್ತಾನೆ. 100ರಲ್ಲಿ 65 ಪುರುಷರು ಹಸ್ತಮೈಥುನದಿಂದ ಹುಚ್ಚರಾಗಿದ್ದಾರೆ. ಹಸ್ತಮೈಥುನದಿಂದ ಮೆದುಳು ದುರ್ಬಲವಾಗುತ್ತದೆ ಮತ್ತು ದೃಷ್ಟಿ, ಕಿವಿ, ಹಲ್ಲುಗಳು ದುರ್ಬಲವಾಗುತ್ತವೆ ಎಂದು ಇಲ್ಲಿಯವರೆಗೆ ಸಾವಿರಾರು ಪ್ರಯೋಗಗಳ ನಂತರ ತಿಳಿದುಕೊಂಡಿದ್ದೇವೆ ಎಂದು ಟೊರೊಂಟೊದ ವೈದ್ಯ ಬರ್ಕ್ಮನ್ ಹೇಳುತ್ತಾರೆ. ಕೂದಲು ಉದುರಲು ಮತ್ತು ಬೂದು ಬಣ್ಣಕ್ಕೆ ತಿರುಗಲು ಪ್ರಾರಂಭವಾಗುತ್ತದೆ. ಅಂತಹ ವ್ಯಕ್ತಿಯು ನಾಶವಾಗುತ್ತಾನೆ. ಹಸ್ತಮೈಥುನದಿಂದ ಇಡೀ ದೇಹವು ದುರ್ಬಲ ಮತ್ತು ತೆಳುವಾಗುತ್ತದೆ. ಅನಾರೋಗ್ಯ ಮತ್ತು ನಿಮ್ಮ ಮುಖವು ಬಡಕಲಾಗುತ್ತದೆ. ಅಂತಹ ಮನುಷ್ಯರು ಬದುಕಿರುವಾಗಲೇ ಸತ್ತಂತೆ. ಪುಸ್ತಕದಲ್ಲಿ ನೀವು ನಿಮ್ಮ ಮಕ್ಕಳನ್ನು ಸಹ ಕಳೆದುಕೊಳ್ಳಬಹುದು ಎಂದು ಬರೆಯಲಾಗಿದೆ. ನಿಮ್ಮ ಹೆಂಡತಿಯಿಂದ ಸಂತೋಷವನ್ನು ಪಡೆಯದಿರಲು ದೊಡ್ಡ ಕಾರಣವೆಂದರೆ ಹಸ್ತಮೈಥುನ. ಹಸ್ತಮೈಥುನದ ದೊಡ್ಡ ಅನಾನುಕೂಲವೆಂದರೆ ಅದಕ್ಕೆ ವ್ಯಸನಿಯಾದರೆ ಅದನ್ನು ನಿಲ್ಲಿಸುವುದು ತುಂಬಾ ಕಷ್ಟ. ಮುಂದೊಂದು ದಿನ ನೀವು ಹಸ್ತಮೈಥುನದ ದಾಸರಾಗಬಹುದು. ಹಸ್ತಮೈಥುನ ಮಾಡುವ ಜನರು ಎಲ್ಲ ಸಮಯದಲ್ಲೂ ಶೀತ ಮತ್ತು ಬಿಸಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಅವರಿಗೆ ತಲೆನೋವು ಮತ್ತು ಎದೆನೋವು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಹವಾಮಾನ ಬದಲಾದ ತಕ್ಷಣ ಅವರ ಆರೋಗ್ಯವು ಬದಲಾಗಲು ಪ್ರಾರಂಭಿಸುತ್ತದೆ. ಅನೇಕ ರೋಗಗಳು ಉದ್ಭವಿಸುತ್ತವೆ. ಇತ್ತೀಚಿನ ಕರೋನಾ ವೈರಸ್ ಎಂಬ ಕಾಯಿಲೆ ಬಂದಂತೆ ಯಾವುದೇ ರೋಗ ಅವರ ದೇಹದಲ್ಲಿ ಬೇಗನೆ ಹರಡುತ್ತದೆ. ಜನರು ಋಷಿ ಮುನಿಗಳನ್ನು ನೋಡಿ ನಗುತ್ತಾರೆ. ಋಷಿ ಮುನಿಗಳ ಜೀವನದಲ್ಲಿ ಏನೂ ಇಲ್ಲ, ಹುಚ್ಚ ಅವನು, ಅವನಿಗೆ ವೀರ್ಯ ಬರುವುದಿಲ್ಲ, ಅವನಲ್ಲಿ ಉಲ್ಲಾಸವಿಲ್ಲದೆ ಬದುಕುತ್ತಾರೆ ಎಂದು ಅನೇಕರು ಭಾವಿಸುತ್ತಾರೆ. ಇಂದು ಭಾರತದಂತಹ ಸನಾತನ ಧರ್ಮದ ಮಕ್ಕಳು ಇಂತಹ ಮೂರ್ಖತನವನ್ನು ಮಾಡಿ ದೇಶಕ್ಕೆ ಕಳಂಕ ತರುತ್ತಿದ್ದಾರೆ. ಅವರು ವೀರ್ಯವನ್ನು ನಾಶಪಡಿಸುವುದರಿಂದ ಅವರ ಬುದ್ಧಿ ಮತ್ತು ದೇಹ ಎರಡೂ ನಾಶವಾಗುತ್ತದೆ. ಇಂದು ಅನೇಕ ಯುವಕರು ಹಸ್ತಮೈಥುನದ ದಾಸರಾಗಿದ್ದಾರೆ. ಅನೇಕ ಜನರು ತಮ್ಮ ವೀರ್ಯವನ್ನು ನಾಶ ಮಾಡುವ ಅಭ್ಯಾಸವನ್ನು ಹೊಂದಿದ್ದಾರೆ. ಅವಮಾನ ಅಥವಾ ನಿಮಗೇನಾದರೂ ದೇಹದಲ್ಲಿ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತಿದ್ದರೆ ಇಂದಿನಿಂದಲೇ ಈ ವೀರ್ಯ ನಾಶವನ್ನು ನಿಲ್ಲಿಸಿ. ಏಕೆಂದರೆ ಅದರಲ್ಲಿ ಆನಂದಕ್ಕಿಂತ 1000 ಪಟ್ಟು ಹೆಚ್ಚು ಹಾನಿ ಇದೆ. ನೀವು ಸಹ ಯೌವನದಲ್ಲಿ ವೃದ್ಧಾಪ್ಯದ ಅಭ್ಯಾಸವನ್ನು ಹೊಂದಲು ಬಯಸಿದರೆ ವೀರ್ಯನಾಶವನ್ನು ನಿಲ್ಲಿಸಿ, ವೀರ್ಯ ನಷ್ಟವನ್ನು ತಪ್ಪಿಸಿ. ಏಕೆಂದರೆ ನಾನು ಬಹಳ ಕಡಿಮೆ ಅನಾನುಕೂಲಗಳ ಬಗ್ಗೆ ಹೇಳಿದ್ದೇನೆ. ನಾನು ಎಲ್ಲ ಅನಾನುಕೂಲಗಳನ್ನು ಹೇಳಿದರೆ ವಿಡಿಯೋ ಗಂಟೆಗಳಾದರೂ ಮುಗಿಯುವುದಿಲ್ಲ. ನಿಮ್ಮ ಜೀವನವೇ ಕೊನೆಗೊಳ್ಳುವ ವಿಷಯದೊಂದಿಗೆ ನೀವು ಬೆಳೆದಿದ್ದೀರಿ. ಇಲ್ಲದಿದ್ದರೆ ನೀವೇ ಯೋಚಿಸಿ, ನೀವು ಹಸ್ತಮೈಥುನ ಮಾಡಿಕೊಳ್ಳುತ್ತೀರಿ ಮತ್ತು 20ನೇ ವಯಸ್ಸಿನಲ್ಲಿ ನಿಮ್ಮ ಕೂದಲು ಉದುರಲು ಪ್ರಾರಂಭಿಸುತ್ತದೆ. ನಿಮ್ಮ ಮುಖದ ಮೇಲೆ ರಿಂಗ್ ವಾರ್ಮ್ ಕಾಣಿಸಿಕೊಳ್ಳುತ್ತದೆ. ನೋಡಿ, ಇಂದಿನ ಜಗತ್ತಿನಲ್ಲಿ ಮುಖವು ತುಂಬ ಮುಖ್ಯವಾಗಿದೆ. ಇದಕ್ಕೆ ದೊಡ್ಡ ಮುಖ್ಯ ಕಾರಣವೆಂದರೆ ವೀರ್ಯ ನಷ್ಟವಾಗಿದೆ. ನೀವು ಎಲ್ಲಿಯವರೆಗೆ ವೀರ್ಯ ನಷ್ಟ ಬಿಡುವುದಿಲ್ಲವೋ ಅಲ್ಲಿಯವರೆಗೆ ನಿಮ್ಮ ಮುಖದ ಹೊಳಪು ಮರೆಯಾಗುತ್ತಲೇ ಇರುತ್ತದೆ. ಒಂದು ದಿನ ಇಡೀ ಕೆನೆಗಳು ಗುಳಿಯಾಗುತ್ತವೆ. 20ನೇ ವಯಸ್ಸಿನ ಯೌವನದಲ್ಲಿ ಮಂದವಾಗಿ ಕಾಣುತ್ತೀರಿ. ಆಗ ನಿಮಗೆ ಪ್ರಶ್ನೆ ಕಾಡುತ್ತದೆ, ನೀವು ಬದುಕಲು 5 ನಿಮಿಷ ಬೇಕಾ ಅಥವಾ 50 ವರ್ಷಗಳ ಜೀವನವೇ? ನೀವು ಖಂಡಿತವಾಗಿಯೂ 50 ವರ್ಷಗಳ ಜೀವನವನ್ನು ಆರಿಸಿಕೊಳ್ಳುವುದು ಖಚಿತ. ಹಾಗಾದರೆ ನೀವು ಏಕೆ 5 ನಿಮಿಷಗಳ ಆನಂದಕ್ಕಾಗಿ ನೀವು 50 ವರ್ಷಗಳನ್ನು ವ್ಯರ್ಥ ಮಾಡುತ್ತಿದ್ದೀರಿ? ನೀವೇಕೆ ಹಾನಿ ಮಾಡಿಕೊಳ್ಳುತ್ತಿದ್ದೀರಿ? ಸತ್ತರವರಂತೆ ಏಕೆ ಬದುಕುತ್ತೀರಿ? ಉತ್ತರಿಸಿ. ಇದು ಸರಳ ವಿಷಯ. ಇದು ನಿಮಗೆ ಅಭ್ಯಾಸವಾಗಿ ಹೋಗಿರುವುದರಿಂದ ಇದಕ್ಕೆ ನಿಮ್ಮ ಬಳಿ ಉತ್ತರವಿಲ್ಲ. ನೀವು ಈ ಅಭ್ಯಾಸವನ್ನು ಬಿಡಲು ಸಾಧ್ಯವಿಲ್ಲ. ಹಸ್ತಮೈಥುನವು ನಿಮ್ಮ ಜೀವನಕ್ಕಿಂತ ಹೆಚ್ಚು ಮಹತ್ವದ್ದಾಗಿದೆಯೇ? ವೀರ್ಯ ವಿಸರ್ಜನೆಯು ನಿಮ್ಮ ಕುಟುಂಬಕ್ಕಿಂತ ಹೆಚ್ಚು ಮಹತ್ವದ್ದಾಗಿದೆಯೇ? ವೀರ್ಯ ವಿಸರ್ಜನೆಯು ನಿಮ್ಮ ದೇಹಕ್ಕಿಂತ ಹೆಚ್ಚು ಮಹತ್ವದ್ದಾಗಿದೆಯೇ? ಇದಕ್ಕೆ ಉತ್ತರ ಇಲ್ಲ. ನೀವು brahmacharya ವನ್ನು ಅನುಸರಿಸಬಹುದು. brahmacharya ವನ್ನು ಅನುಸರಿಸುವುದು ಅಷ್ಟು ಕಷ್ಟವಲ್ಲ. ಅನೇಕ ಜನರು ಇದನ್ನು ಮಾಡುತ್ತಿದ್ದಾರೆ. ನೀವು ಸಹ ಮಾಡಬಹುದು. ಈ ಜಗತ್ತಿನಲ್ಲಿ ಯಾವುದೇ ದೊಡ್ಡ ಕಾಯಿಲೆ ಇದ್ದರೆ ಅದು ಹಸ್ತಮೈಥುನ ಎಂದು ನನಗೆ ಇಂದು 100% ತಿಳಿದಿದೆ. ಈಗ ಈ ಅನಾನುಕೂಲಗಳನ್ನು ತಿಳಿದ ನಂತರ ನೀವು ವೀರ್ಯ ವಿಸರ್ಜನೆಯನ್ನು ನಿಲ್ಲಿಸುತ್ತೀರಿ ಮತ್ತು brahmacharya ವನ್ನು ಸರಿಯಾಗಿ ಅನುಸರಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.